AKASHVANI Dharwad.
ಆವು ಈವಿನ ನಾವು ನೀವಿಗೆ ಯಾನು ತಾನದ ತನನ ನಾನು ನೀನಿನ ಈ ನೀನಾನಿಗೆ ಬೇನೆ ಏನೋ ಜಾಣೀನ.
ಬೇಂದ್ರೆ ಬೆರಗು ಡಾಕ್ಟರ್ the. Ra. Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು.
ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕುತ್ತಿಗೆಗೆ ಅಮ್ಮನ ನೊಗ, ನಾ ಅವರ ತಂದ ಶ್ರೀ ಗುರುದತ್ತ ಅಂದ.
ಕೇಳುಗರಿಗೆಲ್ಲ ನಮಸ್ಕಾರ. ಬೇಂದ್ರೆ ಬೆರಗು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಬೇಂದ್ರೆ ಅವರು ತಮ್ಮ ನಾಟಕಗಳಿಗೆ ಬಹುತೇಕ ಸಮಕಾಲೀನ ವಾಸ್ತವ ವಿಷಯಗಳನ್ನೇ ನಾಟಕಕ್ಕೆ ವಸ್ತುವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರು ಇತಿಹಾಸ, ಪುರಾಣ ಅಥವಾ ಜನಪದ ಕಥೆಗಳನ್ನ ತಮ್ಮ ನಾಟಕಕ್ಕೆ ವಸ್ತುಗಳನ್ನಾಗಿ ಆಯ್ಕೆ ಮಾಡಿಕೊಳ್ಳಲಿಲ್ಲ. ಇದು ನಾಟಕವು ಪ್ರೇಕ್ಷಕನಲ್ಲಿ ಉದ್ದೀಪಿಸುವ ಅಂತಿಮ ಫಲಶ್ರುತಿಯನ್ನ ಗಮನದಲ್ಲಿ ಇಟ್ಟುಕೊಂಡು ಪ್ರಜ್ಞಾಪೂರ್ವಕವಾದ ಮತ್ತು ತಾತ್ವಿಕ ನಿಲುವಿನ ಆಯ್ಕೆಯಾಗಿದೆ. ತಮ್ಮ ನಾಟಕಗಳು ತನ್ನ ಎದುರಿಗಿರುವ ಸಮಾಜವನ್ನ ಎಚ್ಚರಿಸುವ ಕೆಲಸವನ್ನ ಮಾಡಬೇಕು ಮತ್ತು ತಾನು ನಾಟಕಗಳನ್ನ ಬರೆಯುತ್ತಿರುವುದು ಕನ್ನಡ ಭಾಷೆಯನ್ನ ಮಾತನಾಡುತ್ತಿರುವ ಸಾಮಾನ್ಯ ಜನತೆಗೆ ಬರೆಯುತ್ತಿರುವೆ ಎಂಬ ಖಚಿತ ನಿಲುವು ಬೇಂದ್ರೆಯವರಿಗೆ ಇತ್ತು. 1920ರಲ್ಲಿ ಬರೆದ ಗೋಲ್ ನಾಟಕದಿಂದ ಆರಂಭವಾಗಿ 1980ರಲ್ಲಿ ಬರೆದ ಮಂದಿ ಮನಿ ಇದು ಕೊನೆಯ ನಾಟಕ. ಸುಮಾರು 14 ನಾಟಕಗಳನ್ನ ಬೇಂದ್ರೆಯವರು ರಚಿಸಿದ್ದಾರೆ. 1920ರಲ್ಲಿ ಗೋಲ್, 24ರಲ್ಲಿ ತಿರುಕರ ಪಿಡುಗು, 25ರಲ್ಲಿ ಸಾಯೋ ಆಟ, 35ರಲ್ಲಿ ದೆವ್ವದ ಮನೆ, 1935ರಲ್ಲಿ ಹಳೆಯ ಗೆಳೆಯರು, ಅಲ್ಲದೆ 1934ರಲ್ಲಿ ಜಾತ್ರೆ, 1931ರಲ್ಲಿ ನಗೆಯ ಹೊಗೆ ಮತ್ತು 1930ರಲ್ಲಿ ಉದ್ಧಾರ ಈ ನಾಟಕಗಳನ್ನ ಸ್ವತಃ ಬೇಂದ್ರೆ ಅವರೇ ರಚಿಸಿದ್ದಾರೆ. ಇದಲ್ಲದೆ ಸುಕುಮಾರನ ಪ್ರಯೋಗಗಳು, ಹೊಸ ಸಂಸಾರ, ಮಕ್ಕಳು ಅಡಿಗೆ ಮನೆ ಹೊಕ್ಕರೆ, ಶೋಭನಾ, ಆ ಥರ ಈ ಥರ ಈ ನಾಟಕಗಳನ್ನ ಸುಕುಮಾರ ಪ್ರಯೋಗಗಳೆಂದು ಬೇಂದ್ರೆಯವರು ಗುರುತಿಸಿಲ್ಲವಾದರೂ ಇವು ಆ ಪ್ರಕಾರಕ್ಕೆ ಸೇರಿದ್ದಾವೆ ಎಂದು ವಿಮರ್ಶಕರಾದ GS Amur ಅವರು ತಿಳಿಸಿದ್ದಾರೆ. ಹೀಗೆ ಬೇಂದ್ರೆ ಅವರ ನಾಟ್ಯಲೋಕದ ಪ್ರತಿಭೆ ವೈವಿಧ್ಯಮಯವಾಗಿ ಹರಿದು ಬಂದಿದೆ. ಬನ್ನಿ, ಇವತ್ತಿನ ಬೇಂದ್ರೆ ಬೆರಗು ಕಾರ್ಯಕ್ರಮದಲ್ಲಿ ಕೇಳೋಣ ಕನ್ನಡ ರಂಗಭೂಮಿ ಹಾಗೂ ವರಕವಿ ಬೇಂದ್ರೆ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರಾಮಕೃಷ್ಣ ಮರಾಠೆ.
ನಾನು ನೀನು ಆನು ತಾನು ನಾನು ನೀನು ತಾನು ನಾನು ನೀನು ಆನು ತಾನು ನಾ.
ಬೇಂದ್ರೆಯವರ ಸಾಹಿತ್ಯದ ಓದು ಎಂದರೆ ಅದು ಅವರ ವಿರಾಟ್ ವ್ಯಕ್ತಿತ್ವದ ದರ್ಶನವೇ ಹೌದು. ಅವರು ವರಕವಿಗಳಾಗಿದ್ದಂತೆ ಪ್ರಯೋಗಶೀಲ ನಾಟಕಕಾರರೂ ಆಗಿದ್ದರು. ಅವರು ರಸವಿಮರ್ಶಕರಾಗಿದ್ದಂತೆ ಮೂಲವನ್ನು ಅವತರಿಸುವ ಅನುವಾದಕರೂ ಆಗಿದ್ದರು. ಜೀವನ ಮತ್ತು ಕಲೆಯ ಕುರಿತ ಅವರ ಜಿಜ್ಞಾಸೆಯಂತೂ ಓದುಗರನ್ನು ವಿಸ್ಮಯಗೊಳಿಸುವಂತಹದ್ದು. ಬೇಂದ್ರೆಯವರ ಹೊಸ ಸಂಸಾರ ಎಂಬ ನಾಟಕವು 1950ರಲ್ಲಿ ಪ್ರಕಟವಾಯಿತು. ಅದರ ಸಮಾರಂಭವೊಂದು ಪುಣೆಯಲ್ಲಿ ನಡೆದಾಗ ಆಗಿನ ಮುಂಬೈ ರಾಜ್ಯದ ವಿದ್ಯಾಧಿಕಾರಿ DC ಪಾವಟೆಯವರು ಸಮಾರಂಭದ ಅಧ್ಯಕ್ಷರಾಗಿದ್ದರು. ಬೇಂದ್ರೆಯವರನ್ನು ಕುರಿತು ಅವರು, ಬೇಂದ್ರೆ ಎಂದರೆ ನೂರೊಂದು ಆಸಕ್ತಿಗಳ ವ್ಯಕ್ತಿತ್ವ ಕಣ್ಮುಂದೆ ನಿಲ್ಲುತ್ತದೆ. ಅಣುವಿಜ್ಞಾನದಿಂದ ಅಧ್ಯಾತ್ಮದವರೆಗಿನ ಅವರ ಒಂದೊಂದು ಆಸಕ್ತಿಯೂ ಒಂದೊಂದು ಆಯಾಮ. ಇದು ಬೇಂದ್ರೆ ವ್ಯಕ್ತಿತ್ವ. ಎವ್ರಿಥಿಂಗ್ ಅಂಡರ್ the ಸನ್ ಎನ್ನುವ ಹಾಗೆ even everything above the sun ಕೂಡ ಅವರ ಆಸಕ್ತಿಯ ವಿಷಯವಾಗಿತ್ತು. ಹೀಗೆ ಪಾವಟೆಯವರು ಅವರ ವ್ಯಕ್ತಿತ್ವದ ವಿಶೇಷತೆಯನ್ನು ಬಣ್ಣಿಸಿದ್ದರು. ಕವಿ ಬೇಂದ್ರೆ ಅವರಿಗೆ ಜೀವನವೇ ಕಾವ್ಯವಾಗಿತ್ತು, ಕಾವ್ಯವೇ ಜೀವನವಾಗಿತ್ತು. ಹಾಗೆಯೇ ನಾಟಕಕಾರ ಬೇಂದ್ರೆಯವರಿಗೆ ಜೀವನವೇ ನಾಟಕವಾಗಿತ್ತು, ನಾಟಕವೇ ಜೀವನವಾಗಿತ್ತು. ಬೇಂದ್ರೆಯವರ ಆತ್ಮೀಯರಾಗಿದ್ದ NK ಕುಲಕರ್ಣಿಯವರು ಹೇಳಿದಂತೆ, ಶೇಕ್ಸ್ಪಿಯರನಿಗೆ ಈ ಪ್ರಪಂಚವೇ ಒಂದು ರಂಗಭೂಮಿ ಎನಿಸಿದ್ದರೆ ಬೇಂದ್ರೆ ಅವರಿಗೆ ಈ ರಂಗಭೂಮಿಯೇ ಒಂದು ಪ್ರಪಂಚ ಎನಿಸಿತ್ತು. ಹಾಗಾಗಿಯೇ ಅವರು ತಮ್ಮ ಕಲ್ಪನಾ ವಿಲಾಸದಿಂದ ಕಾಳಿದಾಸ ಕವಿಯ ಜೀವನವನ್ನು ಒಂದು ನಾಟಕ ಎಂಬಂತೆ ಪ್ರೇಕ್ಷಕ ಭಾವದಿಂದ ನೋಡಿ ಪರಾಮರ್ಶಿಸಿದರು. ಬೇಂದ್ರೆಯವರಿಗೂ ಕನ್ನಡ ರಂಗಭೂಮಿಗೂ ಅಂಟಿದ ನಂಟನ್ನು ಮೂರು ನೆಲೆಗಳಲ್ಲಿ ಗುರುತಿಸಬಹುದು ಎನಿಸುತ್ತದೆ. ಆಟ, ಬಯಲಾಟ, ನಾಟಕಗಳನ್ನು ನೋಡಿ ಅವರು ಅನುಭವಿಸಿದ ರಸಾನುಭವದ ನೆಲೆ ಮೊದಲನೆಯದಾಗಿದ್ದರೆ, ಎರಡನೆಯದ್ದು ರಂಗಭೂಮಿ ಕುರಿತು ನಡೆಸಿದ ಅಧ್ಯಯನ ಮತ್ತು ಜಿಜ್ಞಾಸೆಯ ನೆಲೆ, ಮೂರನೆಯದ್ದು ನಾಟಕಗಳ ರಚನೆಯ ನೆಲೆ. ಈ ಮೂರೂ ನೆಲೆಗಳಲ್ಲಿ ಬೇಂದ್ರೆಯವರ ಸೃಜನಶೀಲತೆ, ಚಿಂತನಶೀಲತೆ, ಕ್ರಿಯಾಶೀಲತೆ ಹರಡಿರುವುದನ್ನು ನೋಡುತ್ತೇವೆ. ಸಿನಿಮಾದಂಥ ಯಾಂತ್ರಿಕ ಮನರಂಜನೆಗಳಿಲ್ಲದ ಕಾಲದಲ್ಲಿ ಬಾಲಕರಾಗಿದ್ದ ಬೇಂದ್ರೆಯವರು ಸಹಜವಾಗಿಯೇ ಹಬ್ಬ ಹರಿದಿನಗಳಲ್ಲಿ, ಜಾತ್ರೆ ಉತ್ಸವಗಳಲ್ಲಿ ಜರುಗುತ್ತಿದ್ದ ಹಾಡು ಕುಣಿತಗಳಲ್ಲಿ ಪಾಲ್ಗೊಳ್ಳುತ್ತಾ ಬೆಳೆದರು. ದೊಡ್ಡ ಆಟಗಳನ್ನು, ಸಂಖ್ಯಾಬಾಳ್ಯದಂಥ ಸಣ್ಣ ಆಟಗಳನ್ನು ನೋಡುತ್ತಾ ರಂಗಕಲೆಯತ್ತ ಆಕರ್ಷಿತರಾದರು. ಇದರ ಮುಂದಿನ ಹಂತ ಅಂದರೆ ಅವರು ವಿದ್ಯಾರ್ಥಿಯಾಗಿದ್ದಾಗ ರಂಗ ಚಟುವಟಿಕೆಗಳಲ್ಲಿ ನೇರವಾಗಿ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿತು. ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಶಾಂತ ಕವಿಗಳು ಬರೆದ ಗೆಳಿಮರಿಬೇಕೆ ಎಂಬ ನಾಟಕವನ್ನು ಗೆಳೆಯರೊಂದಿಗೆ ಅಭಿನಯಿಸಿದರು. ಇದರಲ್ಲಿ ಶಾಂತ ಕವಿಗಳ ಮಗನೂ ಪಾತ್ರವಹಿಸಿದ್ದರಂತೆ. ಧಾರವಾಡದ ವಿಕ್ಟೋರಿಯಾ ಹೈಸ್ಕೂಲಿನಲ್ಲಿದ್ದಾಗ ಹುಯಿಲ್ಗೋಳ್ ನಾರಾಯಣರಾಯರು ಕಲಿಸಿದ ಮರ್ಚೆಂಟ್ ಆಫ್ ವೆನಿಸ್ ನಾಟಕದಲ್ಲಿ ಬೇಂದ್ರೆಯವರು ಪಾತ್ರ ಮಾಡಿರುವ ಸಂಗತಿಯನ್ನು NK ಅವರು ದಾಖಲಿಸಿದ್ದಾರೆ. ಆ ಹೈಸ್ಕೂಲಿನಲ್ಲಿ ಸಂಸ್ಕೃತ ನಾಟಕಗಳೂ ಪ್ರಯೋಗವಾಗುತ್ತಿದ್ದವಂತೆ. ಈ ಪ್ರಸಂಗಗಳಿಂದ ಬೇಂದ್ರೆಯವರ ರಂಗಾಸಕ್ತಿ ಮತ್ತಷ್ಟು ಗರಿಗೆದರಿತು. ಅದೇ ಕಾಲದಲ್ಲಿ ಧಾರವಾಡ ಹುಬ್ಬಳ್ಳಿಗೆ ಬರುತ್ತಿದ್ದ ಪಾರ್ಸಿ ಕಂಪನಿಯ ಗುಲೆಬಕಾವಲಿ ನಾಟಕವನ್ನು, ಮರಾಠಿ ಕಂಪನಿಯ ಪಾಣಿಪತ್ಸ ಬಂಡ್ ನಾಟಕವನ್ನು ಬೇಂದ್ರೆಯವರು ನೋಡಿದ್ದರೆಂದು ತಿಳಿಯುತ್ತದೆ. ಇದೇ ಸಂದರ್ಭದಲ್ಲಿ ಗಮನಿಸಬೇಕಾದ ಮಹತ್ವದ ಸಂಗತಿ ಎಂದರೆ, ಗುರುಗಳಾಗಿದ್ದ ಆಧುನಿಕ ಕನ್ನಡ ನಾಟಕ ಪಿತಾಮಹ ಎಂಬ ಗೌರವಕ್ಕೆ ಪಾತ್ರರಾಗಿದ್ದ ಶಾಂತ ಕವಿಗಳು ಮರಾಠಿಮಯವಾಗಿದ್ದ ಉತ್ತರ ಕರ್ನಾಟಕದಲ್ಲಿ ಕನ್ನಡವನ್ನು ಕಟ್ಟುವುದಕ್ಕಾಗಿ ಆರಂಭಿಸಿದ್ದ ನಾಟಕ ಚಟುವಟಿಕೆಗಳನ್ನು ಬೇಂದ್ರೆಯವರು ಸಮೀಪದಿಂದ ನೋಡಿದರು. ಅವರಿಂದ ಸಾಕಷ್ಟು ಪ್ರೇರಣೆಯನ್ನೂ ಪಡೆದರು. ಶಾಂತ ಕವಿಗಳು ಎಂಥ ಪರಿಸ್ಥಿತಿಯಲ್ಲಿ ನಾಟಕಗಳನ್ನು ಬರೆದರು, ಕಂಪನಿ ಕಟ್ಟಿ ನಾಟಕಗಳನ್ನಾಡಿದರು ಎಂಬುದರ ಬಗ್ಗೆ ಬೇಂದ್ರೆಯವರು ಬರೆದದ್ದು ಹೀಗೆ: ಆ ಕಾಲವೇ ರೌದ್ರಾಕಾರ ತಳೆದದ್ದರಿಂದ ರಸಗಳು ಕವಿಗಳನ್ನು ಕಾವ್ಯಗಳನ್ನು ಬಿಟ್ಟು ದಿಕ್ಕು ಪಾಲಾಗಿ ಸಿಕ್ಕಲ್ಲಿ ಸೇರಿಕೊಂಡಿದ್ದವು. ಶೃಂಗಾರವು ವಕೀಲರ ಮಹಲನ್ನು ಸೇರಿತ್ತು. ಬೀಭತ್ಸವು ಗ್ರಾಮ್ಯ ನಾಗರಿಕರ ಪಾಲಿಗೆ ಬಂತು. ಕರುಣವು ಶೆರೆಬಡುಕರ ಹೆಂಡರು ಮಕ್ಕಳ ಕಣ್ಣಿನೊಳಗೆ ಅಡಗಿಕೊಂಡಿತ್ತು. ವೀರರಸವು ಗತಪ್ರಾಣವಾಗಿ ಬಿದ್ದುಕೊಂಡಿತ್ತು. ಎಲ್ಲ ಕಡೆಗೂ ಅದ್ಭುತವೇ ಅದ್ಭುತವಾಗಿದ್ದುಕೊಂಡು ಕರ್ನಾಟಕವನ್ನು ಉದ್ಧರಿಸಲು ಬದ್ಧನಿದ್ದ ಶಾಂತ ಅಂತಃಕರಣದ ದೇವರ ಮುಖದ ಮೇಲೆ ಹಾಸ್ಯವು ಮಿಂಚಿರಬಹುದು. ಸಾಂಸ್ಕೃತಿಕವಾಗಿ ಹೇಗಿದ್ದ ಕರ್ನಾಟಕವು ಏನಾಗಿ ಹೋಯಿತಲ್ಲ ಎಂಬ ವಿಷಾದ ನಗು ಶಾಂತ ಕವಿಗಳ ಮುಖದಲ್ಲಿ ಮೂಡಿರಬೇಕೆಂದು ಬೇಂದ್ರೆಯವರು ಉದ್ಗರಿಸುತ್ತಾರೆ. ನಾಟಕದ ಮೂಲಕ ಕರ್ನಾಟಕ ಏಕೀಕರಣಕ್ಕೆ ನಾಂದಿ ಹಾಡಿದ ಶಾಂತ ಕವಿಗಳು ಬೇಂದ್ರೆಯವರಿಗೆ ದೊಡ್ಡ ಆದರ್ಶವಾಗಿದ್ದರು. ಬೇಂದ್ರೆಯವರು ಕವಿಯಾಗಿ ಪ್ರಸಿದ್ಧಿಗೆ ಬರುತ್ತಿದ್ದ ಕಾಲದಲ್ಲಿಯೇ ಧಾರವಾಡದ ಕಂಪನಿ ನಾಟಕಗಳ ತವರೂರಾಗಿತ್ತು. ಆಗೆಲ್ಲ ಶಿವಮೂರ್ತಿ ಸ್ವಾಮಿಗಳ ಕೊಣ್ಣೂರು ನಾಟಕ ಕಂಪನಿ, ವೆಂಕೋಬರಾಯರ ಶಿರಹಟ್ಟಿ ಕಂಪನಿ, ವಾಮನ್ ರಾಯರ ವಿಶ್ವಗುಣಾದರ್ಶ, ಗರುಡರ ದತ್ತಾತ್ರೇಯ ಕಂಪನಿ, ಜಟ್ಟೆಪ್ಪನವರ ಹಲಗೇರಿ ಕಂಪನಿ, ವೀರಣ್ಣನವರ ಗುಬ್ಬಿ ಕಂಪನಿ, ಬಾಳಪ್ಪನವರ ಕಲಾವೈಭವ ನಾಟಕ ಕಂಪನಿಗಳು ತಿಂಗಳು 2 ತಿಂಗಳು ಕ್ಯಾಂಪ್ ಮಾಡಿ ನಾಟಕಗಳನ್ನಾಡುತ್ತಿದ್ದವು. ಆಗೆಲ್ಲ ಬೇಂದ್ರೆಯವರಿಗೆ ವಿಶೇಷವಾದ ಆಮಂತ್ರಣ ಇರುತ್ತಿತ್ತು. ನಾಟಕಗಳನ್ನು ನೋಡಿ ಅವರು ಅಲ್ಲಿಯ ಗುಣಗಳನ್ನೂ ಮೆಚ್ಚಿ ದೋಷಗಳನ್ನು ತಿದ್ದಿಕೊಳ್ಳಲು ಸೂಚಿಸುತ್ತಿದ್ದರು. ಶೇಕ್ಸ್ಪಿಯರ್ನ ದೇಣಿಗೆಯಾಗಿ ಬಂದ ದುರಂತ ದೃಷ್ಟಿಯ ಔಚಿತ್ಯ ಕುರಿತು, ಕಂಪನಿ ನಾಟಕಗಳ ಸಾಗ್ರ ಸಂಗೀತ ಕುರಿತು, ಹಾಸ್ಯದ ಅತಿರೇಕಗಳ ಕುರಿತು ಅವರು ಮಹತ್ವದ ವಿಚಾರಗಳನ್ನು ತಮ್ಮ ಲೇಖನಗಳಲ್ಲಿ ಪ್ರಕಟಿಸಿದ್ದುಂಟು. ರಂಗಭೂಮಿಯ ಜೊತೆಗಿನ ಬೇಂದ್ರೆಯವರ ನಿಕಟ ಸಂಬಂಧ ಮತ್ತು ಅವರ ಆಸಕ್ತಿಯು ಅಧ್ಯಯನದ ಆಯಾಮವನ್ನು ಪಡೆದದ್ದು ಕನ್ನಡಕ್ಕೆ ಒದಗಿದ ಭಾಗ್ಯವೆಂದೇ ಹೇಳಬೇಕು. ಭರತಮುನಿಯ ನಾಟ್ಯಶಾಸ್ತ್ರ, ಕಾಳಿದಾಸ ಕವಿಯ ನಾಟಕಗಳ ಬಗ್ಗೆ ಅವರು ವ್ಯಕ್ತಪಡಿಸಿದ ಚಿಂತನೆಗಳು ಅಪೂರ್ವವೆನಿಸುತ್ತವೆ. ನಾಟಕದ ಸ್ವರೂಪ, ಅದರ ಪ್ರಯೋಗ ಪದ್ಧತಿ, ಅದರ ಸಾಮಾಜಿಕ ಮಹತ್ವ, ಆಧ್ಯಾತ್ಮಿಕ ಮಹತ್ವ ಕುರಿತಾದವರ ಜಿಜ್ಞಾಸೆಗಳನ್ನು ರಂಗಕರ್ಮಿಗಳು ಅಷ್ಟಾಗಿ ಗಮನಿಸಲಿಲ್ಲವೇನೋ ಎನಿಸುತ್ತದೆ. ಬೇಂದ್ರೆಯವರ ದೃಷ್ಟಿಯಲ್ಲಿ ನಾಟಕವು ದೈವಿ ಸಂಪತ್ತಾಗಿತ್ತು. ಆ ಸಂಪತ್ತನ್ನು ಉಪಯೋಗಿಸಿಕೊಂಡು ಜನರು ತಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು, ಸಮಾಜವನ್ನು ಸುಂದರಗೊಳಿಸಬೇಕು ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಶಿಲ್ಪಿಯೊಬ್ಬ ಶಿಲೆಗೆ ಮೂರ್ತಿ ರೂಪ ಕೊಡುವಾಗ ಅದರ ಅನಗತ್ಯ ಭಾಗವನ್ನು ಕೆತ್ತಿ ಸುಂದರ ಮೂರ್ತಿಯನ್ನು ರಚಿಸುವಂತೆಯೇ ನಾಟಕಕಾರನು ಸಮಾಜದೊಳಗಿನ ದೋಷಗಳನ್ನು ಹೊಡೆದು ಹಾಕಲು ಸುಂದರ ಸುಖಿ ಸಮಾಜವನ್ನು ನಿರ್ಮಿಸಲು ಹಂಬಲಿಸಬೇಕು ಎಂಬುದು ಬೇಂದ್ರೆಯವರ ಚಿಂತನೆಯಾಗಿತ್ತು. ರಂಗಭೂಮಿಯ ಅಷ್ಟಾಂಗಗಳ ಕುರಿತಾದ ಅವರ ಚರ್ಚೆಯನ್ನು ಸಮಕಾಲೀನ ನಮ್ಮ ರಂಗಭೂಮಿಯ ಸಂದರ್ಭದಲ್ಲಿ ಗಮನಿಸಬೇಕಾಗುತ್ತದೆ. ನಾಟಕ, ನಾಟಕಕಾರ, ನಟ, ಪ್ರೇಕ್ಷಕ, ನಿರ್ದೇಶಕ ಮತ್ತು ರಂಗಕರ್ಮಿ, ಸಮೀಕ್ಷೆ ಮತ್ತು ಸಮೀಕ್ಷಕ, ಈ 8 ಅಂಗಗಳು ಪರಸ್ಪರ ಪೂರಕವಾಗಿ ಜ್ಞಾನ ಮತ್ತು ಕ್ರಿಯೆಗಳಲ್ಲಿ ಸಾಮರಸ್ಯವನ್ನು ಸಾಧಿಸಬೇಕೆಂಬುದು ಅವರ ನಿಲುವಾಗಿತ್ತು. ಅದು ರಂಗಕರ್ಮಿಗಳ ಎದುರು ಒಂದು ಆದರ್ಶವಾಗಿಯೇ ಉಳಿದುಕೊಂಡಿದೆ. ನಾಟಕದ ಅಷ್ಟಾಂಗಗಳ ಕುರಿತು ಅವರು ಆಡಿದ ಮಾತುಗಳು ನಾವು ಕೇಳಬೇಕು. ಅಷ್ಟಾಂಗಕ್ಕೆ ನಾನು ನಾಟ್ಯಯೋಗವೆಂದು ಕರೆಯುತ್ತಿರುವೆನು. ಭಗವದ್ಗೀತೆಯಲ್ಲಿ ನರನು ನಾರಾಯಣನಾಗುವ ಸ್ವರ್ಣಕ್ರಿಯೆಯನ್ನು ಉಸಿರಿರುವಂತೆ ಈ ಅಭಿನವ ನಾಟ್ಯಯೋಗದಲ್ಲಿ ನಟನ ಆತ್ಮೋದ್ಧಾರದ ಮಾರ್ಗವು ತೆರೆಯಲಾದೀತು. ಅದರಂತೆಯೇ ನಾಳಿನ ನಾಟ್ಯದ ಪ್ರೇಕ್ಷಕರು ಈ ನವಚೈತನ್ಯದಿಂದ ಕೂಡಿದವರಾಗಿ ನಾಟಕವನ್ನು ನೋಡಬಹುದಾದರೆ ಅವರ ರಸಸ್ಪರ್ಶವು ಕ್ಷಣಿಕ ಮಾಯೆ ಎನಿಸದೆ ಪರತತ್ವದ ಸ್ಪರ್ಶವಾಗಿ ಪರಿಣಮಿಸಿತು. ಇಂಥ ನಾಟಕವನ್ನು ನಿರ್ಮಿಸುವುದಾದರೆ ಕವಿಯೂ ದಿಗ್ದರ್ಶಕನೂ ಅಲೌಕಿಕ ಪ್ರೇರಣೆಯಿಂದ ಉತ್ಸಾಹಿತರಾಗಬೇಕಾಗುವುದು ಎಂದಿದ್ದಾರೆ ಬೇಂದ್ರೆಯವರು. ನಾಟಕಕಾರ ನಾಟಕವನ್ನು ಬರೆದ ಮಾತ್ರಕ್ಕೆ, ಕಲಾವಿದರು ಅಭಿನಯಿಸಿದ ಮಾತ್ರಕ್ಕೆ, ಪ್ರೇಕ್ಷಕರು ನೋಡಿದ ಮಾತ್ರಕ್ಕೆ ನಾಟಕದ ಕ್ರಿಯೆ ಮುಗಿಯುವುದಿಲ್ಲ, ಮುಗಿಯಬಾರದು. ನಾಟಕದ ಕ್ರಿಯೆ ಎಂಬುದು ಅವರವರ ಹೃದಯದಲ್ಲಿ ಸೌಂದರ್ಯವನ್ನು ಅಭಿವೃದ್ಧಿಸುವ ಮಹತ್ವದ ಪ್ರಕ್ರಿಯೆಯಾಗಿ ಬೆಳೆಯುತ್ತಿರಬೇಕು ಎಂಬುದು ಬೇಂದ್ರೆಯವರ ಆಶಯ. ಕಲೆಗಳ ಮೇಳವಾಗಿ ಮೇಳೈಸುವ, ಅವಿಭಕ್ತ ಕಲೆಯಾಗಿ ಅವತರಿಸುವ ನಾಟಕದ ಬಗ್ಗೆ, ಅದರ ಪರಿಣಾಮದ ಬಗ್ಗೆ ಬೇಂದ್ರೆಯವರಿಗೆ ಅಗಾಧವಾದ ವಿಶ್ವಾಸವಿತ್ತು. ಸಂಸಾರ ಕೆಟ್ರೆ ನಾಟಕದಿಂದ ಸುಧಾರಿಸಬಹುದು, ಆದರೆ ನಾಟಕ ಕೆಟ್ರೆ ಎಂಬುದು ಬೇಂದ್ರೆಯವರ ಪ್ರಶ್ನೆಯಾಗಿತ್ತು ಮತ್ತು ಅವರ ಚಿಂತನೆಯಾಗಿತ್ತು. ಇನ್ನು ಬೇಂದ್ರೆಯವರ ನಾಟಕ ರಚನೆಗಳತ್ತ ದೃಷ್ಟಿ ಹರಿಸಿದರೆ ಅಲ್ಲಿ ಅದ್ಭುತ ಸಂಪತ್ತವಿರುವುದು ಕಾಣಿಸುತ್ತದೆ. 1920ರಿಂದ 1980 ಈ 60 ವರ್ಷಗಳ ಅವಧಿ ಎಂದರೆ ಬೇಂದ್ರೆಯವರು ಸೃಷ್ಟಿಶೀಲರಾಗಿ ಕಾವ್ಯಯೋಗದಲ್ಲಿ, ನಾಟ್ಯಯೋಗದಲ್ಲಿ ತೊಡಗಿಸಿಕೊಂಡಿದ್ದ ಕಾಲ. ಅವರ ಪ್ರಕಟಿತ ನಾಟಕಗಳ ಸಂಖ್ಯೆ 14. ಬರೆಯಬೇಕೆಂದು ಅವರು ಯೋಜಿಸಿದ್ದ ಹಾಗೂ ಅಪೂರ್ಣವಾಗಿಯೇ ಉಳಿದಿರುವ ನಾಟಕಗಳ ಸಂಖ್ಯೆ ಖಚಿತವಾಗಿ ಹೇಳುವಂತಿಲ್ಲ. ಎನ್ಕೆಯವರು ಒದಗಿಸಿದ ಮಾಹಿತಿಯಂತೆ ತಲೆದಂಡ, ಸತಿ, ತಾಯಿಯ ಗುಡಿ, ಕರಿಹೆಂಡತಿ, ಮಿಸ್ ಫಾರ್ಚ್ಯೂನ್ ಇವು ಅಪೂರ್ಣ ನಾಟಕಗಳು. ಇವುಗಳಲ್ಲಿ ಒಂದು ನಾಟಕ ಎನ್ಕೆಯವರು, ಒಂದು ನಾಟಕ KS Sharma ಅವರು ಬೇಂದ್ರೆಯವರ ಸೂಚನೆಯ ಮೇರೆಗೆ ಪೂರ್ಣಗೊಳಿಸಿದ್ದಾರೆ. ಬೇಂದ್ರೆಯವರು ಮಾತಿನ ಗಾರುಡಿಗರು. ಮಾತಿನ ವೇಗದ ಗತಿಯ ತಕ್ಕಂತೆ ಅವರ ಗದ್ಯದ ಬರವಣಿಗೆ ಹೆಜ್ಜೆ ಹಾಕಲಿಲ್ಲ. ಹೀಗಾಗಿ ಅವರ ಪ್ರಕಟಿತ ಸಾಹಿತ್ಯಕ್ಕಿಂತ ಅಪ್ರಕಟಿತ ಗದ್ಯದ ಪ್ರಮಾಣ ದೊಡ್ಡದೆನಿಸುತ್ತದೆ. ಗೆಳೆಯರ ಜೊತೆಗೆ ಮಾತಾಡಿದ ಹಾಗೆ ಮೂಕ ಕಾಗದದ ಜೊತೆಗೆ ಮಾತಾಡುವುದು ತಮಗಾಗದು ಎಂದು ಬೇಂದ್ರೆಯವರು ಹೇಳುತ್ತಿದ್ದರಂತೆ. ಹೀಗಾಗಿ ಅನೇಕ ನಾಟಕಗಳ ಹೊಳವು ಅವರ ತಲೆಯಲ್ಲಿಯೇ ಉಳಿದು ಆಯಾ ನಾಟಕದ ಸನ್ನಿವೇಶಗಳಿಗೆ ಸಂಬಂಧಿಸಿದ ಕೆಲವು ಗೀತೆಗಳು ಮಾತ್ರ ರಚನೆಯಾಗಿ ಬೇರೆ ಬೇರೆ ಕವನ ಸಂಕಲನಗಳಲ್ಲಿ ಸೇರಿವೆ. ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತ ಎಂಬ ಕವನ ಅವರು ಬರೆಯಬೇಕೆಂದಿದ್ದ ತಲೆದಂಡ ಎಂಬ ಬಸವಣ್ಣನವರ ಬದುಕಿನ ಒಂದು ಆಯಾಮವನ್ನು ವಸ್ತುವಾಗಿರಿಸಿದ ಅಪೂರ್ವ ಕಲ್ಪನೆಯ ನಾಟಕ. ಆದರೆ ಅದು ರೂಪುಗೊಳ್ಳಲೇ ಇಲ್ಲ. ಕವನ ಮಾತ್ರ ಪ್ರಕಟವಾಯಿತು.
ಮಹಾನುಭಾವ ಬಸವಣ್ಣನವರನ್ನು ಕುರಿತು ತಲೆದಂಡ ಎಂದು ಒಂದು ನಾಟಕವನ್ನು ಅರ್ಧಂಬರ್ಧ ಬರೆದಿದ್ದೇನೆ.
ಅದರ ಕೊನೆಗೆ ಈ ಹಾಡು ಬರುತ್ತದೆ. ಕುರುಡು ಜಂಗಮನೊಬ್ಬ ಹಾಡುತ್ತಾನೆ. ರಾಯಮುರಾರಿ ತನ್ನ ತಂದೆಯನ್ನು ಕುರಿತು ಆ ಹಾಡು ಎಂದು ತಿಳಿಯುತ್ತಾನೆ. ಬಸವಣ್ಣನವರನ್ನು ಕುರಿತು ಎಂದು ಜನ ತಿಳಿಯುತ್ತದೆ. ಅದು ಒಬ್ಬೊಬ್ಬರ ಹಾಡು ಹೌದು. ಅದರಲ್ಲಿ ಮೂರು ನುಡಿಗಳು ಇವೆ. ಮೊದಲನೇ ನುಡಿಯಲ್ಲಿ ತುಂಬಿ ಬಂದಿತ್ತು ಎಂದರೆ ಬೆಳಕು ತುಂಬಿ ಬಂದಿತ್ತು. ಎರಡನೆಯ ನುಡಿಯಲ್ಲಿ ತುಂಬಿ ಎಂದರೆ ಗುಂಗಿ ಹುಳ ಬಂದಿತ್ತು. ಮೂರನೇ ಅದರಲ್ಲಿ ತುಂಬಿ ಬಂದಿತ್ತು ಎಂದರೆ ತುಂಬಿಯೇ ಬಂದಿತ್ತು. ಮೂರು ನುಡಿಗೂ ಒಂದೇ ಪಲ್ಲವಿ, ತುಂಬಿ ಬಂದಿತ್ತು ಎಂದು. ಹಾಡು ಹೀಗಿದೆ: ತುಮ್ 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 ತುಂಬಿ ಬಂದಿತ್ತು, ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು. ಬೆಳಕಿಗಿಂತ ಬೆಳ್ಳಗಿತ್ತ, ಗಾಳಿಗಿಂತ ತೆಳ್ಳಗಿತ್ತು. ಬೆಳಕಿಗಿಂತ ಬೆಳ್ಳಗ ಇತ್ತ, ಗಾಳಿಗಿಂತ ತೆಳ್ಳಗ ಇತ್ತ. ಗಡಿಯಿಂದಿಳದ ಗಂಗಿ ಅಂಗ ಚಂಗದ ನಗಿದಿತ್ತ. ಮೈಯೊಳಗಿರುವ ಮೂಲಿ ಮೂಲಿಗೂ ಮೂಡಿ ಬಂದಿತ್ತ. ಅಡಿಮುಡಿಗೂಡಿ ನಡುವಂತೆಲ್ಲ ಮುಳುಗಿಸಿ ಬಿಟ್ಟಿತ್ತ ತಂಗಿ ತುಂಬಿ ಬಂದಿತ್ತು. ಹೂವಿಗಿರುವ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತು. ಆ ಹೂವಿಗಿರುವ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತ. ಜೀವದ ಮಾತು ಕಟ್ಟಿದಂಗ ಎದ್ಯಾಗ ನಟ್ಟಿತ್ತ. ವರ್ಮದ ಮಾತು ಆಡಿದಂಗ ಮರ್ಮಕ ಮುಟ್ಟಿತ್ತ. ಬೆಳಕಿಗೆ ಮರಳಿ ಕಮಲ ವರಳಿ ಜೇನ ಬಿಟ್ಟಿತ್ತ ತಂಗಿ ತುಂಬಿ ಬಂದಿತ್ತು. ಕಾಲದಂಗ ಕಪ್ಪಗಿತ್ತ, ಸಾವಿನಂಗ ತೆಪ್ಪಗಿತ್ತು. ಕಾಲದಂಗ ಕಪ್ಪಗಿತ್ತ, ಸಾವಿನಂಗ ತೆಪ್ಪಗಿತ್ತ. ಹದ್ದು ಬಂದು ಹಾವಿನ ಮ್ಯಾಲೆ ಎರಗಿದಂತಿತ್ತ. ಇರುಳು ಮಬ್ಬಿನಗ ಹಗಲಿನ ಬೆಳಕು ಕರಗಿದಂತಿತ್ತ. ಗುಂಗು ಹಿಡಿದು ತಂಗಿದಾಗ ತುಂಬಿ ನಿಂತಿತ್ತ, ಈಗ ತುಳುಕಿ ಹೋಗಿತ್ತ. ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು. ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು.
ಬೇಂದ್ರೆಯವರ ಮೊದಲ ನಾಟಕ ಗೋಲ್. ಇದು ರಚನೆಯಾದದ್ದು 1920ರಲ್ಲಿ. ಗುರು ಮತ್ತು ಗುರಿಯಿಲ್ಲದ ಬದುಕಿನ ಅರ್ಥಹೀನತೆಯನ್ನು ಬಿಂಬಿಸುವ ನಾಟಕವಿದು. ಇದರ ನಂತರ ತಿರುಕರ ಪಿಡುಗು, ಉದ್ಧಾರ, ನಗೆಯ ಹೊಗೆ, ಜಾತ್ರೆ, ಸಾಯೋ ಆಟ, ಹೊಸ ಸಂಸಾರ ಮುಂತಾದ ನಾಟಕಗಳು ರಚನೆಯಾದವು. ಮೈಸೂರು ಭಾಗದಲ್ಲಿ ಕೈಲಾಸಂ ನಾಟಕ ಅಲೆ ಆರಂಭವಾಗಿದ್ದ ಕಾಲದಲ್ಲಿಯೇ ಧಾರವಾಡ ಭಾಗದಲ್ಲಿ ಬೇಂದ್ರೆಯವರಿಂದ ಹೊಸ ಸ್ವರೂಪದ ನಾಟಕಗಳು ರಚನೆಯಾದವು. ಸಾಮಾಜಿಕ ರಾಜಕೀಯ ಬದುಕಿನ ದುರಂತಗಳಿಗೆ ನಗೆ ಹೊಗೆಯ ತಂತ್ರದ ಮೂಲಕ ರಂಗರೂಪವನ್ನು ಕೊಟ್ಟಿರುವುದರಿಂದ ಅವುಗಳಿಗೆ ದುರಂತ ಪ್ರಹಸನಗಳೆಂದು ಕರೆಯಲಾಗಿದೆ. 1925ರಲ್ಲಿ ರಚನೆಯಾದ ಸಾಯೋ ಆಟ ನಾಟಕವು ಪ್ರಕಟವಾಗಿ 50 ವರ್ಷಗಳ ನಂತರ ಕನ್ನಡದ ಮೊದಲ ಅಸಂಗತ ನಾಟಕ ಎಂಬ ಗೌರವಕ್ಕೆ ಪಾತ್ರವಾಯಿತು. ಅಸಂಗತ ನಾಟಕಗಳ ಜನಕನಾದ ಸ್ಯಾಮ್ಯುಯಲ್ ಬೆಕೆಟನ ವೇಟಿಂಗ್ ಫಾರ್ ಗೋಡೋ ಎಂಬ ನಾಟಕ ಆ ಇನ್ನೂ ರಚನೆಯಾಗಿರಲಿಲ್ಲ ಎಂಬುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಬೇಂದ್ರೆಯವರ ಕೆಲವು ನಾಟಕಗಳು ಆ ಕಾಲದ ಕಂಪನಿ ನಾಟಕಗಳಿಗೆ ಮತ್ತು ಹೊಸ ಅಲೆಯ ನಾಟಕಗಳಿಗೆ ವ್ಯಕ್ತಪಡಿಸಿದ ಪ್ರತಿಕ್ರಿಯೆಗಳಂತಿವೆ. ವಿಜಯಪುರದಲ್ಲಿರುವ ಹವ್ಯಾಸಿ ನಾಟಕವೊಂದನ್ನು ನೋಡಿ ಅಲ್ಲಿಯ ಸಾವಿನ ಸಂದರ್ಭಗಳನ್ನು ವಿಡಂಬಿಸುವುದಕ್ಕಾಗಿಯೇ ಸಾಯೋ ಆಟ ಬರೆದರು. ಅವರ ಹೊಸ ಸಂಸಾರ ಎಂಬ ನಾಟಕವು ಶ್ರೀರಂಗರ ಜರಾಸಂಧಿ ನಾಟಕಕ್ಕೆ ತೋರಿಸಿದ ಪ್ರತಿಕ್ರಿಯಾತ್ಮಕ ರಚನೆಯಾಗಿದೆ. ಉದ್ಧಾರ ನಾಟಕವು ಅಸ್ಪೃಶ್ಯತೆಯ ಸಮಸ್ಯೆಯನ್ನು ಚರ್ಚಿಸುತ್ತದೆ. ಜಾತ್ರೆ ಎಂಬ ನಾಟಕವು ಹುಚ್ಚು ದೊರೆಯೊಬ್ಬನ ಮೂರ್ಖತನವನ್ನು ಪ್ರದರ್ಶಿಸುತ್ತದೆ.
ಜಾತ್ರೆ ನಾಟಕದ ಸ್ವಲ್ಪ ಆಯ್ದ ಭಾಗವನ್ನ ಕೇಳೋಣ.
ಕಾರ್ಭಾರಿಗಳೇ, ಜಾತ್ರೆ ಆಗಲೇಬೇಕು.
ದೇವರು ಹಾಗೆ ಆಗಲಿ ದೇವರು.
ಡಾಕ್ಟರೇ, ಊರಲ್ಲಿ ಪ್ಲೇಗು ಗೀಗು ಏನೂ ಇಲ್ಲ ಅಲ್ಲವೇ?
ದೇವರು, ದೇವರು ಏನು ಹೇಳಲಿ, ನಿನ್ನೆ ಮೊನ್ನೆ 4 ಜನರು ಗಂಟು ಎದ್ದು ಸತ್ರು.
ಔಷಧ ಯಾರು ಕೊಟ್ಟರು?
ನಾನು ದೇವರು.
ಹಾಗಾದರೆ ಅವರು ಸತ್ತದ್ದು ಗಂಟಿನಿಂದಲ್ಲ. ಊರಲ್ಲಿಲ್ಲ ಪ್ಲೇಗು. ಅವರೇನು ಗಂಟು ಕಟ್ಟಿಕೊಂಡು ಬಂದಿದ್ದರೆ? ಅಂತೂ ಊರೊಳಗೆ ಪ್ಲೇಗಿಲ್ಲ, ಹೌದೇ?
ಮನೆ ಮನೆಗಳಲ್ಲಿ ಬೀಳುತ್ತಿರೋ ಇಲಿಗಳು ಪ್ಲೇಗಿನವು ನಿಜ ದೇವರು.
ಇಲಿಗಳ ವಿಷಯ ನೀವು ಹೇಳಬೇಡಿರಿ. ಸರ್ಕಾರಿ ಉತ್ತರ ಬರಲಿ. ಸರ್ಕಾರ ಹೇಳಿದ್ದು ಸತ್ಯ. ಕಾರ್ಭಾರಿಗಳೇ, ಡಂಗುರ ಸಾರಲು ಹೇಳಿರಿ.
ದೇವರು ಆಗಲಿ ದೇವರು. ಹಾ, ಯಾರಲ್ಲಿ ಡಂಗುರು ಸಾರ್ಲಿ.
ಕೇಳ್ರಪ್ಪೋ ಕೇಳ್ರಿ, ಸರ್ಕಾರಿ ಡಂಗ್ರ, ಊರಾಗ ಪ್ಲೇಗಿಲ್ಲ, ಯಾರೂ ಊರ್ ಬಿಡಾಕಾಗದು, ಜಾತ್ರಿ ಆಗೇ ಆಕ್ಕೈತಪ್ಪೋ, ಆಗೇ ಆಕ್ಕೈತಿ.
ಊರಲ್ಲಿ ಪ್ಲೇಗಿಲ್ಲ, ಯಾರೂ ಊರು ಬಿಡಬಾರದು. ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗುವುದು. ಪರ ಊರಿಂದ ಜನರು ಬರಬೇಕು ಎಂದು ವರ್ತಮಾನ ಪತ್ರಿಕೆಗಳಲ್ಲಿ ಪ್ರಸಿದ್ಧಪಡಿಸಿರಿ. ಜನರು ಬರಲು ಅಡ್ಡಿ ಇಲ್ಲವೆಂದು ಇಲ್ಲಿಯ ಸರ್ಕಾರಿ ಡಾಕ್ಟರ್ ಅಭಿಪ್ರಾಯವಿದೆ ಎಂದು ಬರೆದು ಬಿಡಿರಿ.
ನಾನು ಹಾಗೆ ಹೇಳಲಿಲ್ಲ ದೇವರು.
ಹಾಗೆ ಹೇಳಿದ್ದು ನಾನು, ನೀವಲ್ಲ. ನನಗೆ ಗೊತ್ತು. ನಿಮಗೆ ಬುದ್ಧಿ ಇದ್ದರೆ ನನ್ನಂತೆ ಹೇಳುತ್ತಿದ್ದಿರಿ. ಜಾತ್ರೆಯಾಗದಿದ್ದರೆ ಸಾವಿರಗಟ್ಟಲೆ ರೂಪಾಯಿ ಬರುವುದಿಲ್ಲ. ಪೂಜೆ ಇಲ್ಲದೆ ದೇವರು ಸಾಯಬೇಕು, ಸಂಬಳ ಸಿಗದೆ ದುಡಿಯುವವರು ಸಾಯಬೇಕು.
ನಿಮ್ಮಂತೆ ಆಗಲಿ ಡಾಕ್ಟರೇ. ಪ್ಲೇಗು ಇದೆ ಎನ್ನೋಣ, ಎಷ್ಟು ಜನರು ಸಾಯಬಹುದು? ಪ್ಲೇಗು ಇರದಿದ್ದರೂ ಕೆಲವು ಜನರು ಸತ್ತೇ ಸಾಯುತ್ತಿದ್ದಾರೆ. ಆಮೇಲೆ ಕೆಲವು ಮುದುಕರು ಸಾಯುವರನ್ನೋಣ. ಮುದುಕರು ಸತ್ತರೆ ಕಸ ಹೋದಂತೆ. ಆಮೇಲೆ ಕೆಲವು ಹೆಂಗಸರು ಸಾಯಬಹುದು. ಅವರು ಇದ್ದು ಗಳಿಸುವುದು ಅಷ್ಟರಲ್ಲೇ ಇದೆ, ಕೂಳು ದಂಡ. ಇನ್ನು ಕೆಲವು ಸಣ್ಣ ಹುಡುಗರು ಸಾಯಬಹುದು. ಹುಡುಗರು ಸತ್ತರೂ ತೊಟ್ಟಿಲುಗಳೇನು ತೆರವು ಬೀಳುವುದಿಲ್ಲ. ಹಿಂದೂಸ್ತಾನದ ಖಾನೆ ಸುಮಾರಿ ಕೇಳಿದ್ದಿರೋ ಇಲ್ಲವೋ?
ಬಡಬಗರ ಗತಿಯೇನು ದೇವರು?
ಬದುಕುವುದೇ ಕಷ್ಟವಾದಾಗ ಸಾಯುವುದೇ ಸುಖ ಅವರಿಗೆ. ಸತ್ತರೆ ಚಿಂತೆ ಹರಿಯಿತು.
ಅದಿರಲಿ ದೇವರು, ದುಡ್ಡುಳ್ಳವರು ಯಾರಾದರೂ?
ಅವರಿಗೆ ಯಾರು ಸತ್ತರೇನು, ದುಡ್ಡು ಇರುವುದಲ್ಲ. ಅವರು ಕಳ್ಳ ಕಾಕರಿಗೆ ಹೆದರಬೇಕು, ರೋಗದ ಹೆದರಿಕೆ ಅವರಿಗೆ. ಹಿರಿಯರು ಸತ್ತರೆ ಮಕ್ಕಳಿಗೆ ಪಟ್ಟ ಬರುವುದು, ಮಕ್ಕಳು ಸತ್ತರೆ ಪಾಲಾಗುವುದು ಉಳಿಯಿತು.
ದೇವರು ಬಹಳ ಕಲ್ಯದೆ ಮಾಡಿದ್ದೀರಿ.
ಡಾಕ್ಟರೇ, ಧರ್ಮ ಧರ್ಮ ಡಾಕ್ಟರೇ, ಧರ್ಮ ನಿಲ್ಲಬಾರದು. ದೇವರ ಪೂಜೆ ಉತ್ಸವ ಸಾಗಬೇಕು. ಅಷ್ಟೂ ಮೀರಿ ಕೆಲವು ಬೇಕಾದ ಜೀವ ಸಾಯುವವೆನ್ನಿರಿ, ಅದನ್ನು ಸಹಿಸಲಿಕ್ಕೇ ಬೇಕು. ಜಾತ್ರೆ ನಿಂತರೆ ಸಂಸ್ಥಾನದ ನಾಡಿಯೇ ನಿಂತಂತೆ. ಯಜಮಾನರ ಸಂಬಳ ನಿಂತರೆ ಮನೆಯವರು ತಿನ್ನುವುದೇನು? ಈಗಲಾದರೂ ತಿಳಿಯತೆ, ಪ್ಲೇಗು ಇಲ್ಲ. ಹೌದೇ ಡಾಕ್ಟರೇ?
ಸರ್ಕಾರದಿಂದ ತಂತಿ ಬಂದಿದೆ ದೇವರು.
ಹೊತ್ತಿಗೆ ಬಂದಿತು.
ಸರ್ಕಾರದ ವೈದ್ಯ ಶಾಖೆಯವರೇನೆನ್ನುತ್ತಾರೆ?
ಇಲಿಗಳು ಗಂಟು ಬೇನೆಯುವಂತೆ ದೇವರು.
ಹರಿದು ಹಾಕಿರಿ ಆ ಕಾಗದವನ್ನು. ಇಲ್ಲಿಯ ಇಲಿಯದು ದಿಲ್ಲಿಗೇನು ತಿಳಿಯುವುದು? ಕಾರ್ಹಾರಿಗಳೇ, ಇಲಿ ತಿನ್ನುವವರು ಇರುವರೋ ಸತ್ತರೋ?
ದೇವರು ದೇವರು, ಅವರಲ್ಲಿ ಯಾರಾದರೂ ಸತ್ತಿದ್ರೆ ಇಲ್ಲಿಗೆ ಅಳುವುದು ಕೇಳಿಸ್ತಿತ್ತು. ಮತ್ತೇನು, ಎಲ್ಲರೂ ಸತ್ತಿರುವುದರಿಂದ ಯಾರೂ ಅಳುವುದಿಲ್ವೋ ಏನೋ? ಇದ್ದವರಲ್ಲವೇ ಸತ್ತವರಿಗೆ ಅಳುವುದು.
ಆ ಸಂಶಯ ಬೇಡ. ಹಾಗಾಗಿದ್ದರೆ ಊರಿಗೆ ಊರೇ ಬೊಬ್ಬೆ ಕುಟ್ಟುತ್ತಿತ್ತು. ಊರಲ್ಲಿ ಪ್ಲೇಗಿಲ್ಲ, ಇದೇ ನಿಜ. ಜಾತ್ರೆಯಾಗಲೇಬೇಕು. ಹೌದನ್ನಿರಿ ಡಾಕ್ಟರೇ? ಏನಿ ಕೂಗಾಟ?
ಯಾರೋ ಗಂಡಸು ಪ್ಲೇಗಿನಿಂದ ಸತ್ತನಂತೆ ದೇವರು.
ಯಾರೆಂದರು ಪ್ಲೇಗೆಂದು? ಈ ಅರಮನೆಯಲ್ಲಿ ನನ್ನ ಅಪ್ಪಣೆ ಇಲ್ಲದೆ ಪ್ಲೇಗು ಬರಕೂಡದು, ಯಾರೂ ಬರಕೂಡದು. ನಾನು ಪ್ಲೇಗಿದೆ ಎನ್ನುವವರಿಗೆ ಯಾರೂ ಪ್ಲೇಗು ಎಂಬ ಮಾತು ಎತ್ತಕೂಡದು. ಕಾರ್ಭಾರಿಗಳೇ, ಏನದು ಗದ್ದಲ ಹೊರಗೆ?
ದೇವರು, ಯಾರೋ ಸತ್ತಿರಬೇಕು ದೇವರು.
ಏನಾಗಿತ್ತು?
ದೇವರು, ಬರೀ ಪ್ರಾಣ ಹೋಗಿರ್ಬೇಕು ಅಷ್ಟೇ.
ಗಂಟು ಎದ್ದಿತ್ತು ಅವನಿಗೆ?
ಎದ್ದಿದ್ರು ಅದು ಕುರುವಾಗಲಿ ಹದಗಡಲಿ ಆಗಲಿ ಇರಬೇಕು ದೇವರು.
ಕುರುವು ಹದಗಡಲೆಗಳಿಂದ ಯಾರೂ ಸಾಯುವುದಿಲ್ಲ ದೇವರು.
ಭಲೆ ಭಲೆ, ದೊಡ್ಡ ಶೋಧ ಮಾಡಿದಿರಿ. ಸಾಯಬಾರದೆನ್ನುವವರು ಕುರುವು ಹದಗಡಲೆ ಆಗುವಂತೆ ಮಾಡಿಕೊಂಡ್ರಾಯ್ತು ಎನ್ನಿರಿ. ಭಲೆ ಡಾಕ್ಟರೇ.
ನಾನು ಹಾಗೆ ಹೇಳಲಿಲ್ಲ ದೇವರು. ಬರೀ ಕುರುವು ಹದಗಡಲೆಯಿಂದ ಯಾರೂ ಸಾಯಲಾರರು ಎಂದೆ.
ಅದಿರಲಿ, ಯಾತರಿಂದ ಸತ್ತಿರಬೇಕು ಹೇಳಿರಿ?
<laughs> ನೋಡದೆ ಬಿಡದೆ ಹೇಳಲಿಕ್ಕೆ ನಾನೇನು ಜ್ಯೋತಿಷಿಯೇ ದೇವರು?
ಅದಕ್ಕೆ ಜ್ಯೋತಿಷವೇತಕ್ಕೆ ಬೇಕು? ಯಾರೋ ಅತ್ತರು ಎಂದ ಮೇಲೆ ಇನ್ನೊಬ್ಬರಾರೋ ಸತ್ತರು. ಈ ತರ್ಕ ಸರಿಯಷ್ಟೇ?
ಕಾರಣವಿಲ್ಲದೆ ಸತ್ತಿರಲಾರರು. ಕಾರ್ಭಾರಿಗಳು ಹೇಳುತ್ತಾರೆ ಪ್ರಾಣ ಹೋಗಿರಬೇಕೆಂದು. ಅದಕ್ಕಾದರೂ ಕಾರಣವೇನು?
ಸರ್ಕಾರದವರು ಪ್ಲೇಗಿಲ್ಲ ಎನ್ನುವಾಗ ತನಗೆಲ್ಲಿಂದ ಗಂಟು ಬಂತೋ ಎಂದು ಹೆದರಿ ಸತ್ತಿರಬೇಕು.
ಶಹಪಾಶ್ ಡಾಕ್ಟರೇ, ಶಹಪಾಶ್, ನೀವು ಹೇಳಿದ್ದೇ ಸರಿ. ಊರಲ್ಲಿ ಜನರು ಪ್ಲೇಗಿನ ಹೆದರಿಕೆಯಿಂದ ಸಾಯುತ್ತಿದ್ದಾರೆ, ಪ್ಲೇಗಿನಿಂದಲ್ಲ. ಕಾರ್ಭಾರಿಗಳೇ, ಡಂಗುರ ಸಾರ ಹೇಳಿರಿ, ಊರಲ್ಲಿ ಪ್ಲೇಗಿಲ್ಲ, ಪ್ಲೇಗಿಗೆ ಯಾರೂ ಹೆದರಬಾರದು, ಸತ್ತರೂ ಹೆದರಬಾರದು, ಜಾತ್ರೆ ವಿಜೃಂಭಣೆಯಿಂದ ಜರುಗುವುದು ಎಂದು ಸಾರಲಿ.
ದೇವರು, ಹಾಗೆ ಆಗಲಿ ದೇವರು. ಯಾರಲ್ಲಿ ಡಂಗರು ಸಾರಲು ಹೇಳ್ರಿ.
ಕೇಳ್ರಪ್ಪೋ ಕೇಳ್ರಿ, ಸರ್ಕಾರಿ ಡಂಗ್ರ, ಊರಾಗ ಪ್ಲೇಗ್ ಇಲ್ಲ, ಪ್ಲೇಗ್ ಯಾರೂ ಬೆದರಾಕಾಗದು, ಸತ್ರು ಬೆದರಾಕಾಗದು, ಜಾತ್ರಿ ಹಾಗೆ ಆಕ್ಕೈತ್ರಪ್ಪೋ, ಹಾಗೆ ಆಕ್ಕೈತಿ.
ಮತ್ತೆ ಯಾರೋ ಸತ್ತರು, ಅತ್ತರೇನೋ ಸತ್ತವರು ಹೇಳುವರೆ? ಈ ಹುಂಬ ಮಂದಿಗೆ ಏನೂ ತಿಳಿಯುವುದಿಲ್ಲ. ಡಾಕ್ಟರೇ, ಇವನೇಕೆ ಸತ್ತಿರಬೇಕು?
ಆಗಲೇ ಇವನು ಸತ್ತಾಗ ಉಳಿದವರು ಅತ್ತದ್ದನ್ನು ಕೇಳಿ ಇವನು ಎದೆ ಎಳೆದುಕೊಂಡು ಸತ್ತಿರಬೇಕು ದೇವರು.
ವಹವಾ ಡಾಕ್ಟರೇ, ವಹವಾ, ನೀವು ದೊಡ್ಡ ಗಂಡಾಂತರದಲ್ಲಿ ನನಗೆ ಬಹಳ ಸಹಾಯ ಮಾಡುತ್ತಿರುವಿರಿ. ಕಾರ್ಭಾರಿಗಳೇ, ಯಾರು ಸತ್ತರು ಯಾರು ಅಳಕೂಡುದು ಈ ಜಾತ್ರೆ ಯಾಗುವರೆಗೆ ಎಂದು ಡಂಗುರ ಸಾರ ಹೇಳಿರಿ.
ದೇವರು, ಹಾ ಆಗಲಿ ದೇವರು. ಹಾ, ಯಾರಲ್ಲಿ ಡಂಗರು ಸಾರಲು ಹೇಳಿರಿ.
ನನಗೆ ಜಾತ್ರೆಯ ಚಿಂತೆ, ಜನರಿಗೆ ಸಾಯುವ ಅವಸರ.
ಕೇಳ್ರಪ್ಪೋ ಕೇಳ್ರಿ, ಸರ್ಕಾರಿ ಡಂಗ್ರ, ಜಾತ್ರಿ ಹಾಗೆ ಆಕ್ಕೈತಿ. ಆಗೋ ತನಕ ಯಾರು ಸತ್ರು ಯಾರೂ ಅಳಬಾರ್ದಪ್ಪೋ, ಯಾರೂ ಅಳಬಾರ್ದು.
ದೇವರು, ಕೆಲ ಜನರು ಊರು ಬಿಟ್ಟು ಹೋಗುತ್ತಿರುವರು. ಅವರ ಬಂಡಿಗಳನ್ನು ಅಧಿಕಾರಿಗಳು ತರಬಿದ್ದಾರಂತೆ. ಏನು ಮಾಡ್ಬೇಕು ದೇವರು?
ಆ ಜನರನ್ನು ಊರೊಳಗೆ ಅಟ್ಟಿರೆಂದು ಹೇಳಿರಿ. ಊರವರೇ ಅಂಜಿ ಓಡಿದರೆ ಪರೂರವರು ಇಲ್ಲಿ ಬಂದೇನು ಸತ್ತಾರು? ಅದೇನೂ ಇಲ್ಲ, ಊರಲ್ಲಿ ಪ್ಲೇಗೂ ಇಲ್ಲ. ಪ್ಲೇಗಿಗೆ ಯಾರೂ ಹೆದರಬಾರದು, ಹೆದರಿದರೆ ಸತ್ತೀರಿ, ಸತ್ತರು ಒಳಬಾರದು ಎಂದು ಊರ ಜನರಿಗೆಲ್ಲ ತಿಳಿಯುವಂತೆ ಇನ್ನೊಮ್ಮೆ ಡಂಗುರ ಸಾರಿರಿ.
ಆಗಲಿ ದೇವರು. ಯಾರಲ್ಲಿ ಡಂಗರು ಸಾರಲು ಹೇಳಿರಿ.
ಕೇಳ್ರಪ್ಪೋ ಕೇಳ್ರಿ, ಊರಾಗ ಪ್ಲೇಗ್ ಇಲ್ಲ, ಪ್ಲೇಗ್ ಯಾರೂ ಬೆದರಾಕಾಗದು, ಬೆದರಿದ್ರ ಸತ್ತೀರಿ, ಸತ್ರು ಅಳಬಾರ್ದ್ರಪ್ಪ, ಅಳಬಾರ್ದು.
ವೈಚಾರಿಕವಾದ ಶೋಭನಾ ಮತ್ತು ಆ ಥರ ಈ ಥರ ಬಾನುಲಿ ನಾಟಕಗಳು ಪ್ರಸಾರವಾಗಿ ವೈಚಾರಿಕವಾಗಿ ಚರ್ಚೆ ಹುಟ್ಟುಹಾಕಿದ್ದನ್ನು ಮರೆಯಲಾಗದು. ರಂಗಭೂಮಿಯ ನಂಟಿನಿಂದಾಗಿ ಬೇಂದ್ರೆಯವರು ನಾಟಕ ಕಲೆಯ ಕುರಿತು ಆಳವಾಗಿ ಧ್ಯಾನಿಸಿದರು. ನಾಟಕ ಹೇಗಿರಬೇಕು ಎಂದು ಚಿಂತನೆ ಮಾಡಿದರು. ತಮ್ಮದೇ ಆದ ರಂಗ ಸಿದ್ಧಾಂತಗಳನ್ನು ರೂಪಿಸಿದರು. ಸಿದ್ಧಾಂತಗಳಿಗೆ ಮಾದರಿ ಎಂಬಂತೆ ತಮ್ಮವೇ ಆದ ನಾಟಕಗಳನ್ನು ರಚಿಸಿದರು. ಅವರ ನಾಟಕಗಳು ಪ್ರಯೋಗದ ಸಲುವಾಗಿಯೇ ಬರೆದಂಥವು. ಹೀಗೆ ಬೇಂದ್ರೆಯವರು ಕನ್ನಡ ರಂಗಭೂಮಿಗೆ ಮಹತ್ವದ ಕೃತಿಗಳನ್ನು ಕೊಟ್ಟರೂ ನಮ್ಮ ರಂಗಕರ್ಮಿಗಳು ಅವರ ನಾಟಕಗಳ ಬಗ್ಗೆ ಉದಾಸೀನ ಮಾಡಿದರೇನೋ ಎನಿಸುತ್ತದೆ.
ಇದುವರೆಗೆ ಕನ್ನಡ ರಂಗಭೂಮಿ ಹಾಗೂ ಡಾಕ್ಟರ್ the Ra Bendre ಈ ಕುರಿತು ಮಾತನಾಡಿದವರು ಡಾಕ್ಟರ್ ರಾಮಕೃಷ್ಣ ಮರಾಠೆ.
ತಾನು ನಾನು ನೀನು ಆನು, ತಾನು ನಾನು ನೀನು ಆನು ತಾನು.
ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು ಕೇಳಿದಿರಿ.
ನಾಲ್ಕು ನಾಲ್ಕೇ ತಂತಿ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾಲ್ಕು ನಾಲ್ಕೇ ತಂತಿ.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಆನು ತಾನು ನಾಲ್ಕು ನಾಲ್ಕೇ ತಂತಿ, ನಾಲ್ಕು ನಾಲ್ಕೇ ತಂತಿ, ಹೋ ನಾಲ್ಕು ನಾಲ್ಕು ತಂತಿ, ನಾಲ್ಕು ನಾಲ್ಕೆ ತಂತಿ, ನಾಲ್ಕು ನಾಲ್ಕೆ ತಂತಿ, ನಾಲ್ಕು ನಾಲ್ಕೆ ತಂತಿ.